ಹಲೋ ಸ್ನೇಹಿತರೆ, ನಾನು ರಾಜೀವ್ ಗಾಂಧಿ ವಸತಿ ನಿಗಮದ್ದು ಒನ್ ಬಿ ಎಚ್ ಕೆಗೆ ಮತ್ತು ಎರಡು ಬಿ ಎಚ್ ಕೆಗೆ ಯಾರ್ಯಾರು ಹಾಕಿದ್ದೀರಾ ಅವ್ರಿಗೊಂದು ಮಾಹಿತಿ ಇದೆ. ಇದೇ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಈ ತಾರೀಕಲ್ಲಿ ಫ್ರೀಡಂ ಪಾರ್ಕ್ ಫ್ರೀಡಂ ಪಾರ್ಕಲ್ಲಿ ಈ ಎಲ್ಲ ಫಲಾನುಭವಿಗಳು ಏನೇನಿದ್ದಾರೆ ಫಲಾನುಭವಿಗಳು ಎಲ್ಲ ಸೇರಿ ಒಂದು ಹೋರಾಟನ ಹಮ್ಮಿಕೊಂಡಿದ್ದಾರೆ, ಶಾಂತಿಯುತ ಹೋರಾಟ. ಅದು ಏನಕ್ಕೆ ಅಂದರೆ ಹಲವಾರು ಕಾರಣಗಳಿದೆ. ಯಾಕೆ ಅಂತಂದರೆ ಈ ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದು ರೇಟ್ ಹೇಳಿದರು, ಅದಕ್ಕೆ ಕಾರಣಗಳು ಹೇಳ್ತಾ ಇರೋದು. ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದು ರೇಟ್ ಹೇಳಿದರು, ಮತ್ತು ಈಗ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಅದು ರೇಟು ಜಾಸ್ತಿ ಮಾಡಿದ್ದಾರೆ. ಮತ್ತು ಜಿ ಎಸ್ ಟಿ ಅಂತೇಳಿ ಅರವತ್ತು ಸಾವಿರ ರೂಪಾಯಿ ಏನೋ ಜಾಸ್ತಿ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಹೋರಾಟನ ಹಮ್ಮಿಕೊಂಡಿದ್ದಾರೆ. ಆಮೇಲೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಈ ಹೋರಾಟ ಇರ್ತದೆ. ಈ ಹೋರಾಟ ಮುಗಿದ ನಂತರ ವಸತಿ ಸಚಿವರಿಗೆ ಜಮೀರ್ ಅಹಮದ್ ಖಾನ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಮನವಿ ಪತ್ರ ಕೂಡ ಸಲ್ಲಿಕೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾರ್ಯಾರು ಒನ್ ಬಿ ಎಚ್ ಕೆ ಎರಡು ಬಿ ಎಚ್ ಕೆಗೆ ಆಲ್ರೆಡಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಅಪ್ಲಿಕೇಶನ್ ಹಾಕಿದ್ದೀರಾ, ದಯವಿಟ್ಟು ಇಪ್ಪತ್ತಾರನೇ ತಾರೀಕು ಬರಬೇಕು ಅಂತ ಈ ಮೂಲಕ ಎಲ್ಲರಿಗೂ ಕೇಳ್ಕೊತಾ ಇದ್ದಾರೆ. ನಾನು ಹಾಕಿದ್ದೀನಿ, ನೋಡ್ತೀನಿ. ನಾನು ಆದರೆ ಕೆಲಸಕ್ಕೆ ರಜಾ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಹೋರಾಟ ಅಂತ ಅಂದಮೇಲೆ ಎಲ್ಲರೂ ಹೋಗಲೇಬೇಕು. ಹೋದರೆ ಏನೋ ಒಂದು ಪ್ರಯೋಜನ ಆಗ್ಬೋದು. ಯಾಕೆಂದರೆ ಎಲ್ರಿಗೂ ಎಲ್ರಿಗೋಸ್ಕರ ಸೇರೇ ಮಾಡ್ತಾ ಇರೋದು, ಅದನ್ನು ಹೋರಾಟನ ಸುಮ್ಮ ಸುಮ್ಮನೆ ಯಾರೂ ಮಾಡ್ತಾಯಿಲ್ಲ. ಆದ್ದರಿಂದ ದಯವಿಟ್ಟು ಯಾರೇ ಈ one B H K two B H K Rajiv Gandhi ವಸತಿ ನಿಗಮದ ಮನೆಗಳಿಗೆ ಅಪ್ಲಿಕೇಶನ್ ಹಾಕಿದ್ದೀರಾ, ದಯವಿಟ್ಟು ಅಲ್ಲಿ ಬನ್ನಿ. ಬಂದರೆ ಒಂದು ಹೆಲ್ಪ್ ಆಗುತ್ತೆ. ಯಾಕೆಂದರೆ ಹೆಚ್ಚು ಜನ ಬಂದಷ್ಟು ಅದು ಹೋರಾಟ ಯಶಸ್ವಿ ಆಗುತ್ತೆ. ಅದರಿಂದ ಹೇಳ್ತಾ ಇರೋದು. ಸುಮಾರು ಎಲ್ಲ ಕಡೆಯೂ ಈ ವಿಚಾರ ಹೋಗ್ತಾ ಇದೆ. ಅದಕ್ಕೆ ನಾನು ಈ ವಿಡಿಯೋ ಮಾಡಾಕ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ಅರ್ಜಿಗಳನ್ನು ಹಾಕಿದ್ದೀರೋ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ, ದಯವಿಟ್ಟು ಬಂದು ಆ ಹೋರಾಟದಲ್ಲಿ ಪಾಲ್ಗೊಳ್ಳಿ. ಹಾಗೆಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಅವರಿಗೆ ಮನವಿ ಕೂಡ ಲಾಸ್ಟಲ್ಲಿ ಸಲ್ಲಿಕೆ ಆಗುತ್ತೆ. ಮತ್ತು ಕೆಲವೊಂದು ಬೇಡಿಕೆಗಳನ್ನು ಅವ್ರ ಮುಂದೆ ಇಡಲಾಗುತ್ತೆ. ಆ ಬೇಡಿಕೆಗಳು ಯಾವ್ಯಾವಪ್ಪ ಅಂದರೆ, ಮೊದಲು ಅಪ್ಲಿಕೇಶನ್ ಹಾಕುವಾಗ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳಿದರು. ಬಟ್ ರಾಷ್ಟ್ರೀಕೃತ ಬ್ಯಾಂಕುಗಳು ಅಂತ ಹೇಳ್ಬಿಟ್ಟು ಇವಾಗ ಚಿಕ್ಕ ಚಿಕ್ಕ ಫೈನಾನ್ಸ್ ಕಂಪ್ನಿಗಳಲ್ಲಿ ಮಾಡ್ಸೋಕೆ ಹೋಗ್ತಾ ಇದ್ದಾರೆ. ಯಾವುದೇ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಮಾಡಿಸಿಲ್ಲ. ಅದೊಂದು ಇದೆ, ಬೇಡಿಕೆ ಇದೆ. ಆಮೇಲೆ ಮನೆಗಳ ರೇಟು ಮನೆಗಳ ರೇಟಲ್ಲೂ ಕೂಡ ಆವಾಗ ಕಮ್ಮಿ ಇತ್ತು, ಬಿ ಜೆ ಪಿ ಸರ್ಕಾರ ಇದ್ದಾಗ ಕಮ್ಮಿ ಇತ್ತು. ಈಗ ಮತ್ತೆ ರೇಟು ಜಾಸ್ತಿ ಮಾಡಿದ್ದಾರೆ. ಜೊತೆಗೆ ಆಗ ಜಿ ಎಸ್ ಟಿ ಹೇಳಿರಲಿಲ್ಲ ಬಿ ಜೆ ಪಿ ಸರ್ಕಾರ ಇದ್ದಾಗ. ಈಗೇನು ಮಾಡಿದ್ದಾರೆ, ರೇಟು ಕೂಡ ಜಾಸ್ತಿ ಮಾಡಿ ಜಿ ಎಸ್ ಟಿ ಕೂಡ ಅರವತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕಟ್ಟಬೇಕು ಒಂದು ಮನೆಗೆ ಅಂತ ಅದನ್ನು ಬೇರೆ ಒಂದು ಹೇಳ್ತಾ ಇದ್ದಾರೆ. ನಂತರ ಆಮೇಲೆ ಆಲ್ರೆಡಿ ರೆಡಿ ಇರೋ ಮನೆಗಳು ಕೂಡ ಇನ್ನೂ ಹಂಚಿಕೆ ಮಾಡಿಲ್ಲ. ರೆಡಿ ಇರೋ ಮನೆಗಳು ಕೂಡ ಹಂಗೆ ಬಿಟ್ಕೊಂಡಿದ್ದಾರೆ, ಕಟ್ತಾ ಇದ್ದಾರೆ. ಜೊತೆಗೆ ರೆಡಿನೂ ಆಗಿದ್ದಾವೆ ಫಸ್ಟ್ ಹಂತದಲ್ಲಿ. ಬಟ್ ಆ ಫಸ್ಟ್ನೇ ಹಂತದಲ್ಲಿ ರೆಡಿಯಾಗಿರೋನು ಕೂಡ ಅವರು ಹಂಗೇನೆ ಬಿಟ್ಕೊಂಡು ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಅದನ್ನು ಕೂಡ ಬೇಗ ಹಂಚಿಕೆ ಮಾಡಿ ಅಂತ ಅದನ್ನು ಕೂಡ ಬೇಡಿಕೆ ಇಡ್ತಾ ಇದ್ದಾರೆ. ಕೊನೆಯದಾಗಿ ಎರಡನೇ ಹಂತದಲ್ಲಿ ಕಟ್ತಾ ಇದ್ದಾರೆ ಮನೆಗಳು, ಬಟ್ ಅವು ಕೂಡ ಹಂಚಿಕೆ ಆಗೋಗಿವೆ. ಎರಡನೇ ಹಂತದ ಹಂತದಲ್ಲಿ ಕಟ್ತಾ ಇರೋ ಮನೆಗಳು ಕೂಡ ಆಲ್ರೆಡಿ ಅವು ಬುಕ್ಕಿಂಗ್ ಆಗಿದ್ದಾವೆ. ಬಟ್ ಅವನ್ನ ಕಟ್ಟೋಕ್ಕೂ ಕೂಡ ಕೆಲವು ಕಡೆ ಆಲ್ರೆಡಿ ನಿಲ್ಲಿಸ್ಬಿಟ್ಟಿದ್ದಾರೆ, ಕೆಲಸನೇ ನಡೀತಿಲ್ಲ. ನಾನು ಒಂದೆರಡು ಕಡೆ ನೋಡ್ಕೊ ಬಂದೆ, ಕೆಲವು ಕಡೆ ಕೆಲಸ ನಡೀತಿಲ್ಲ, ಹಾಗೆ ನಿಂತೋಗ್ಬಿಟ್ಟಿದೆ, ಪೆಂಡಿಂಗ್ ಇದೆ. ಮತ್ತು ಆ ಕೆಲಸಗಳನ್ನು ಬೇಗ ಬೇಗ ನಮ್ಗೆ ಮುಗಿಸಿ ಫಲಾನುಭವಿಗಳಿಗೆ ಹಂಚಿಕೆ ಮಾಡಿ ಅಂತ ಈ ಹೋರಾಟನ ಹಮ್ಮಿಕೊಂಡಿದ್ದಾರೆ. ಇಪ್ಪತ್ತಾರನೇ ತಾರೀಕು, ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು, ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಈ ಹೋರಾಟ ಇರ್ತದೆ. ದಯವಿಟ್ಟು ಯಾರ್ಯಾರು ಅರ್ಜಿಗಳನ್ನ ಹಾಕಿದ್ದೀರಾ ಈ ಹೋರಾಟದಲ್ಲಿ ಪಾಲ್ಗೊಳ್ಳಿ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.